Hi friends, welcome back to our channel. Friends, common ಆಗಿ ದೇವ್ರ ಪಾತ್ರೆ ತೊಳಿಬೇಕು ಅಂದರೆ ತುಂಬ ಸಮಯನೇ ಹಿಡಿಯುತ್ತೆ ಅಲ್ವಾ? ಹಿಂದಿನ ಕಾಲದಲ್ಲಿ ನ್ಯಾಚುರಲ್ ಆಗಿ ಇಟ್ಟಿಗೆ ಪುಡಿ, ರಂಗೋಲಿ ಪುಡಿಗಳೆಲ್ಲ ಹಾಕ್ಬಿಟ್ಟು ಚೆನ್ನಾಗಿ ತಿಕ್ಕಿ ತಿಕ್ಕಿ ತೊಳಿತಾ ಇದ್ರಲ್ವಾ? ಈಗಿನ ಜನ್ರೇಷನಲ್ಲಿ ತುಂಬ ಈಸಿಯಾಗಿ, ಸಿಂಪ್ಲಿಯಾಗಿ, ಕೈ ನೋವು ಬರ್ದೇನೆ ಕೇವಲ ನಿಮಿಷಗಳಲ್ಲಿ ದೇವ್ರ ಪಾತ್ರೆನ ಕ್ಲೀನ್ ಮಾಡ್ಕೊಂಬಿಡ್ಬೋದು ಅಲ್ವಾ? ಸಾಕಷ್ಟು ಕೆಮಿಕಲ್ಸೇ ಬಂದಿದೆ. ಆ ಕೆಮಿಕಲ್ಸ್ ಬಳಸಿ ನಾವು ದೇವ್ರ ಪಾತ್ರೆ ತೊಳೆದಿದ್ದೀವಿ ಅಂತ ಹೇಳಿದ್ರೆ ಆ ದೇವ್ರ ಪಾತ್ರೆಗಳಲ್ಲಿರುವಂತಹ ಶೈನಿಂಗ್ ಆಗಿರ್ಬೋದು ಅಥವಾ ಅದ್ರ ಲುಕ್ ಇರ್ಬೋದು ತುಂಬ ಡಲ್ ಆಗಿಬಿಡುತ್ತೆ ಹಾಗೂ ಆ ಶೈನಿಂಗ್ ಕಳ್ಕೊಂಡ್ಬಿಡುತ್ತೆ. ಆದ್ದರಿಂದ ನಾವು ಮನೇಲಿ ಉಪಯೋಗಿಸುವಂತಹ ಕೇವಲ 3 ವಸ್ತುಗಳಿಂದ ಈ ದೇವ್ರ ಪಾತ್ರೆಗಳನ್ನ ಸುಲಭವಾಗಿ ಕೇವಲ 5ರಿಂದ 10 ನಿಮಿಷದೊಳಗೆ ಯಾವ ರೀತಿ ಈಸಿಯಾಗಿ ತೊಳೆಯೋದು ಈ ವಿಡಿಯೋಲಿ ನೋಡ್ಕೊಂಬರೋಣ.
ಫ್ರೆಂಡ್ಸ್, ಈ ವಿಡಿಯೋ ಸ್ಟಾರ್ಟ್ ಮಾಡೋಕ್ಕೂ ಮುಂಚೆ ಯಾರೆಲ್ಲ ನನ್ನ ಚಾನಲ್ ಹೊಸದಾಗಿ ನೋಡ್ತಾ ಇದ್ರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ಬೆಲ್ ಐಕನನ್ನು ಪ್ರೆಸ್ ಮಾಡಿ. ಮತ್ತು ನಾವು ಅಪ್ಲೋಡ್ ಮಾಡುವಂತಹ ಮುಂದಿನ ವಿಡಿಯೋಗಳ ನೋಟಿಫಿಕೇಷನ್ ಮೊದಲಿಗೆ ನಿಮಗೆ ಬಂದು ತಲುಪುತ್ತೆ. ಮೊದಲಿಗೆ ಸ್ಟವ್ ಮೇಲೆ ಒಂದು ಪಾತ್ರೆ ಇಟ್ಕೊಂಡು ಅದಕ್ಕೆ 1 ಗ್ಲಾಸ್ ಆದಷ್ಟು ನೀರನ್ನ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಒಂದು ಇಡಿಯಷ್ಟು ಹುಣಸೆಹಣ್ಣು ಹಾಕ್ಕೊಳ್ಳಿ. ನಾನಿಲ್ಲಿ ಕಪ್ಪು ಹುಣಸೆ ಅಂದರೆ ಹಳೆ ಹುಣಸೆಹಣ್ಣನ್ನ ತೊಗೊಂಡಿದ್ದೀನಿ. ಅದು ಸ್ವಲ್ಪ ಕಪ್ಪಾಗಿದೆ. ಹೊಸ ಹುಣಸೆಹಣ್ಣಾಗಿದ್ದರೆ ಸ್ವಲ್ಪ ಬ್ರೌನಿಷ್ ಆಗಿರುತ್ತೆ. ನಾನಿಲ್ಲಿ ಹಳೇದಾಗಿದೆ ಅಂದರೆ 2 ವರ್ಷದ ಹಿಂದೆ ಹುಣಸೆಹಣ್ಣು ತೊಗೊಂಡಿರೋದ್ರಿಂದ ಇದು ಸ್ವಲ್ಪ ಕಪ್ಪಾಗಿದೆ ಅಷ್ಟೇ.
ಇದನ್ನು ಹೀಗೆ ಹುಣಸೆಹಣ್ಣು ಮೆತ್ತಗಾಗೋವರೆಗೂ ನೀರನ್ನ ಕಾಯಿಸ್ಕೊಳ್ಳೋಣ. ಮೆತ್ತಗಾಗಿದ ನಂತರ ಇದಕ್ಕೆ 1 ಟೇಬಲ್ ಸ್ಪೂನ್ ಆದಷ್ಟು ಅಡುಗೆ ಸೋಡಾನ ಹಾಕ್ಕೊಳ್ತಾ ಇದ್ದೀನಿ. ಸೋಡಾ ಹಾಕಿದ ನಂತರ ಆ ನೊರೆನೆಲ್ಲ ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಮಿಕ್ಸ್ ಮಾಡ್ಕೊಂಡಿದ ನಂತರ ಇದಕ್ಕೆ 1 ಟೇಬಲ್ ಸ್ಪೂನ್ ಆದಷ್ಟು ವೆನಿಗರ್ನ ಹಾಕ್ಕೊಳ್ಳಿ. ಹಾಕ್ಕೊಂಡು ಅದನ್ನು ಕೂಡ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ನೀರು ಒಂದು ಸ್ವಲ್ಪ ತಣ್ಣಕ್ಕಾದ ನಂತರ ಈ ದೇವರ ಪಾತ್ರೆಗಳನ್ನ ಒಂದೊಂದಾಗಿ ಈ ನೀರಲ್ಲಿ ಡಿಪ್ ಮಾಡ್ಕೊಳ್ಬೇಕು. ಅಂದರೆ 2 ನಿಮಿಷದ ಕಾಲ ಈ ರೀತಿ ನೀರಲ್ಲೇ ಬಿಟ್ಬಿಡಿ. ನೋಡಿ, ನೀರು ಡಿಪ್ ಆಗಿದ್ದ ಕಡೆ ಯಾವ ರೀತಿ ವೈಟ್ ಆಗಿದೆ, ಬೆಳ್ಳಕ್ಕಾಗಿದೆ ಅಂತ ಹೇಳಿಬಿಟ್ಟು. ನಾನು ಮೊದಲೇ ಈ ದೇವ್ರ ಪಾತ್ರೆಗಳಿಗೆ ಇಕ್ಕಿರುವಂತಹ ಅರಿಶಿನ ಕುಂಕುಮನ ಟಿಶ್ಯೂವಿಂದ ಒರೆಸಿಟ್ಕೊಂಡಿದ್ದೆ. ಅರಿಶಿನ ಕುಂಕುಮನ ಟಿಶ್ಯೂ ಪೇಪರಿಂದ ಒರೆಸಿಟ್ಕೊಳ್ಳೋದ್ರಿಂದ ನಾವು ದೇವ್ರ ಪಾತ್ರೆಗಳು ಕ್ಲೀನ್ ಮಾಡೋದಕ್ಕೆ ಇನ್ನೂ ಈಸಿ ಆಗುತ್ತೆ. ನೋಡಿ, ನೀವು ಗಮನಿಸ್ಬೋದು, ಡಿಪ್ ಮಾಡ್ತಿದ್ದಂಗೆ ಕಲರ್ ಯಾವ ರೀತಿ ಚೇಂಜ್ ಆಗ್ತಾಯಿದೆ ಹಾಗೂ ಕಲರ್ ಯಾವ ರೀತಿ ಶೈನಿಂಗ್ ಹೊಡಿತಿದೆ ಅಂತ ಹೇಳಿಬಿಟ್ಟು. ದೇವರ ಪಾತ್ರೆನೆಲ್ಲ ಈ ರೀತಿ ಕಂಪ್ಲೀಟಾಗಿ ಆ ನೀರಿನಲ್ಲಿ ಚೆನ್ನಾಗಿ ಡಿಪ್ ಮಾಡ್ಕೊಳ್ಳಿ. ಡಿಪ್ ಮಾಡ್ಕೊತಿದ್ದಾಗಲೇ ಅದು ಕಲರ್ ಚೇಂಜ್ ಆಗ್ತಾ ಬರುತ್ತೆ. ನಮ್ಮ ಹುಣಸೆಹಣ್ಣು ಕಪ್ಪಾಗಿದ್ದರಿಂದ ಆ ಕಪ್ಪು ಒಂದು ಸ್ವಲ್ಪ ಶೈನಿಂಗ್ ಹೊಡಿಬೇಕು ಅಂತ ಹೇಳಿಬಿಟ್ಟು ನಾನಿಲ್ಲಿ ಒಂದು ನಾರಿಗೆ ಒಂದು ಸ್ವಲ್ಪ ವಿಮ್ ಜೆಲ್ ಹಾಕ್ಕೊಂಡು ಈ ರೀತಿ ಉಜ್ಕೊಳ್ತಾ ಇದ್ದೀನಿ. ಜಾಸ್ತಿ ಫೋರ್ಸಾಗಿ ಏನು ಉಜ್ಜೋ ಅವಶ್ಯಕತೆ ಇಲ್ಲ, ಸುಮ್ಮನೆ ಈ ರೀತಿ ಒರೆಸ್ಕೊಂಡ್ರೆ, I mean ಉಜ್ಕೊಂಡ್ರೆ ಸಾಕಾಗುತ್ತೆ ಅಷ್ಟೇ. ಆ ರೀತಿ ಚೆನ್ನಾಗಿ ಉಜ್ಕೊಂಡಿದ್ದಾದ ನಂತರ ಒಂದು ಚೆನ್ನಾಗಿರೋ ನೀರನ್ನ ತೊಗೊಂಡು ತೊಳೆದಿಟ್ಕೊಳ್ಳಿ ಅಷ್ಟೇ. ನೋಡಿ,
ಎಷ್ಟು ಗ್ಲೋಯಿಂಗ್ ಆಗಿ ಕಾಣಿಸ್ತಿದೆ ಅಂತ ನೀವೇ ಗಮನಿಸ್ಬೋದು. ಮೊದಲು ಯಾವ ರೀತಿ ಇತ್ತು, ಇವಾಗ ಯಾವ ರೀತಿ ಶೈನಿಂಗ್ ಹೊಡಿತಿದೆ ಅಂತ ಹೇಳಿಬಿಟ್ಟು. ಉಳಿದಿರೋ ಪಾತ್ರೆಗಳನ್ನ ಸಹ ಅದೇ ರೀತಿ ನೀರಲ್ಲಿ ಡಿಪ್ ಮಾಡ್ಕೊತಾ ಇದ್ದೀನಿ. ನೋಡಿ, ಡಿಪ್ ಮಾಡ್ಕೊಂಡಿದ ತಕ್ಷಣ ಅದು ಯಾವ ರೀತಿ ಕಲರ್ ಚೇಂಜ್ ಆಗ್ತಿದೆ ಅಂತ ಹೇಳಿಬಿಟ್ಟು. ನೋಡಿ, ಈ ರೀತಿ ಚೆನ್ನಾಗಿ ಡಿಪ್ ಮಾಡಿಕೊಂಡು ಒಂದು ಸ್ವಲ್ಪ ವಿಮ್ ಜೆಲ್ನ ತಗೊಂಡು ಈ ರೀತಿ ಉಜ್ಕೊತಾ ಇದ್ದೀನಿ. ಜಾಸ್ತಿ ಫೋರ್ಸ್ ಏನು ಹಾಕ್ಲಿಕ್ಕೆ ಹೋಗಬೇಡಿ. ನೋಡಿ, ನೀವು ವಿಡಿಯೋಲಿ ಗಮನಿಸ್ಬೋದು, ನಾವು ಕರ್ಪೂರ ಹಚ್ಚೋ ಪಾತ್ರೆ ಯಾವ ರೀತಿ ಕಪ್ಪಾಗಿರುತ್ತೆ ಅಂತ ಹೇಳಿಬಿಟ್ಟು. ಅದನ್ನು ಒಂದು 5 ನಿಮಿಷದ ಮುಂಚೆನೇ ಈ ರೀತಿ ನೀರಲ್ಲಿ ಹಾಕಿ ಇಟ್ಬಿಟ್ರೆ ನಾವು ಅದನ್ನು ಅಷ್ಟೊಂದು ಕಷ್ಟಪಟ್ಟು ಉಜ್ಜೋ ಅವಶ್ಯಕತೆ ಏನೂ ಇರೋದಿಲ್ಲ. ಆ ರೀತಿ ಬೆಳ್ಳಕ್ಕಾಗ್ಬಿಡುತ್ತೆ. ನೋಡಿ, ಎಷ್ಟು ಬೆಳ್ಳಕ್ಕಾಗಿದೆ, ಕಲರ್ ಚೇಂಜ್ ಆಗಿದೆ ಅಂತ ಹೇಳಿಬಿಟ್ಟು. ನಾನು ಹೇಳ್ದಾಗೆ ಕರ್ಪೂರ ಹಚ್ಚೋದು ಯಾವ ರೀತಿ ನಾನು ನೀರಲ್ಲಿ ಹಾಕೋವಾಗ ಯಾವ ರೀತಿ ಕಪ್ಪಗಿತ್ತು, ಇವಾಗ ನೋಡಿ ಯಾವ ರೀತಿ ಬೆಳ್ಳಗಾಗ್ಬಿಟ್ಟಿದೆ ಅಂತ ಹೇಳಿಬಿಟ್ಟು. ಇದನ್ನು ಒಂದು ಸ್ವಲ್ಪ ವಿಮ್ ಜೆಲ್ ಹಾಕ್ಕೊಂಡು ಸಾಫ್ಟಾಗಿ ಉಜ್ಜಿ ಚೆನ್ನಾಗಿರೋ ನೀರಲ್ಲಿ ತೊಳ್ಕೊಂಡು ಇಟ್ಟರೆ ಆಯ್ತು ಅಷ್ಟೇ. ನಾವು ಉಳಿದಿರೋ ಪಾತ್ರೆಗಳನ್ನು ಸಹ ಇದೇ ರೀತಿ ನೀರಲ್ಲಿ ಹಾಕಿ ಇಟ್ಟಿರ್ತಾ ಇದ್ದೀನಿ, ಅಂದರೆ ಬೇಗ ತೊಳಿಬೋದು ಅಂತ ಹೇಳಿಬಿಟ್ಟು. ನೋಡಿ, ಯಾವ ರೀತಿ ಬೆಳ್ಳಕ್ಕಾಗಿದೆ ಅಂತ ಹೇಳಿ ನೀವು ಗಮನಿಸ್ಬೋದು. ನೋಡಿ, ಉಳಿದಿರೋ ಪಾತ್ರೆಗಳನ್ನು ಸಹ ಅದೇ ರೀತಿ ಮಾಡ್ಕೊತಾ ಇದ್ದೀನಿ. ಮಾರ್ಕೆಟಲ್ಲಿ ಹಲವಾರು ಕೆಮಿಕಲ್ಸ್ ಬಳಸಿರುವಂತಹ ಲಿಕ್ವಿಡ್ಸ್ಗಳು ದೊರೆಯುತ್ತೆ. ಅದನ್ನೆಲ್ಲ ಬಳಸೋದ್ರಿಂದ ನಿಮ್ಮ ದೇವರ ಪಾತ್ರೆ ಕಲರ್ ಶೇಡ್ ಆಗಿಬಿಡುತ್ತೆ ಹಾಗೂ ಶೈನಿಂಗು ಹೊಡೆಯೋದಿಲ್ಲ. ನೀವು ಈ ರೀತಿ ಮನೆಯಲ್ಲಿ ನಾವು ಉಪಯೋಗಿಸುವಂತಹ ಕೆಲವೊಂದು ವಸ್ತುಗಳ ಮೂಲಕ ಈ ರೀತಿ ಕಷ್ಟ ಇಲ್ದಿರ ಸುಲಭವಾಗಿ ಸಮಯನೂ ಉಳಿಸುವಂತಹ ಟಿಪ್ಸ್ ಆ್ಯಂಡ್ ಟ್ರಿಕ್ಸ್ನ ಯೂಸು ಮಾಡೋದ್ರಿಂದ ನಿಮ್ಮ ದೇವರ ಪಾತ್ರೆಗಳು ಸಹ ಪಳಪಳ ಅಂತ ಹೊಳೆಯುತ್ತೆ ಹಾಗೂ ಶೈನಿಂಗ್ ಕೂಡ ಹಾಗೇ ಇರುತ್ತೆ. ನೋಡಿ, ಎಲ್ಲ ದೇವರ ಪಾತ್ರೆಗಳನ್ನು ಸಹ ಈ ರೀತಿ ಈಸಿಯಾಗಿ ವಾಶ್ ಮಾಡ್ಕೊಳ್ಬೋದು. ಫ್ರೆಂಡ್ಸ್, ಎಲ್ಲ ದೇವರ ಪಾತ್ರೆಗಳನ್ನು ಈ ರೀತಿ ಚೆನ್ನಾಗಿ ತೊಳ್ಕೊಂಡಿದ್ದಾದ ನಂತರ ಒಂದು ಬೌಲಲ್ಲಿ ಚೆನ್ನಾಗಿರೋ ನೀರನ್ನ ಇಟ್ಕೊಂಡು ಅದಕ್ಕೆ ಇನ್ನೊಂದು ಸತಿ ಈ ರೀತಿ ಚೆನ್ನಾಗಿ ಡಿಪ್ ಮಾಡ್ಕೊಳ್ತಾ ಒಂದು ಅದು ಯಾವುದೇ ರೀತಿಯಾದಂತಹ ಕಲೆಗಳು ಕಟ್ಟೋದಿಲ್ಲ. ಕೆಲವೊಬ್ಬರು ದೇವ್ರ ಪಾತ್ರೆ ಉಜ್ಜಿದ ನಂತರ ಬಿಸಿಲಲ್ಲಿ ಒಣಗಿಸ್ತಾರೆ. ನೀವು ಬಿಸಿಲಲ್ಲಿ ಸಹ ಒಣಗಿಸ್ಬೋದು ಅಥವಾ ಈ ರೀತಿ ಒಣಗಿರೋ ಬಟ್ಟೆ ತಗೊಂಡು ಒರೆಸ್ಕೊಳ್ತಾ ಇಟ್ಕೊಳ್ಬೋದು. ನೋಡಿ, ನೀವು ಗಮನಿಸ್ಬೋದು, ಒಂದೊಂದೇ ದೇವ್ರ ಪಾತ್ರೆ ಉಜ್ಜಿಸ್ತಾ ಇದ್ರೆ ಶೈನಿಂಗ್ ಯಾವ ಥರ ಹೊಡಿತಾ ಇದೆ ಅಂತ ಹೇಳಿಬಿಟ್ಟು. ಫ್ರೆಂಡ್ಸ್, ನೋಡಿದ್ರಲ್ವಾ, ಕೇವಲ 3 ವಸ್ತುಗಳಿಂದ, ಅಂದರೆ ನಾವು ಮನೇಲಿ ಉಪಯೋಗಿಸುವಂತಹ 3 ವಸ್ತುಗಳಿಂದ ದೇವರ ಪಾತ್ರೆಗಳನ್ನ ಯಾವ ರೀತಿ ಸುಲಭವಾಗಿ ಪಳಪಳ ಹೊಳೆಯುವಂತಹ ಮಾಡ್ಬೋದು ಅಂತ ಹೇಳಿಬಿಟ್ಟು. ಫ್ರೆಂಡ್ಸ್, I hope ಈ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಯಿತು, ಹಾಗೆ ಯೂಸ್ಫುಲ್ ಆಯಿತು ಅಂತ ಅಂದ್ಕೊತೀನಿ. ಇನ್ ಕೇಸ್ ಇಷ್ಟ ಆಗಿದ್ದರೆ ಈ ವಿಡಿಯೋಗೆ ಲೈಕ್ ಮಾಡಿ. ನೀವು ಕೊಡುವಂತಹ ಒಂದು ಲೈಕಿಂದ ನಮಗೆ ಇದೇ ರೀತಿ ಇನ್ನೂ ಹೆಚ್ಚು ವಿಡಿಯೋಗಳು ಮಾಡೋದಕ್ಕೆ ಪ್ರೋತ್ಸಾಹ ಇರುತ್ತೆ. ಹಾಗೆ ಹೊಸದಾಗಿ ನನ್ನ ಚಾನಲ್ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಿಗೋಣ ಮತ್ತೆ ಮುಂದಿನ ವಿಡಿಯೋಲಿ. ಅಲ್ಲಿವರೆಗೂ.